Hi friends, welcome to our channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ಈಗ ತಾನೇ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ದೇವರಿಗೆ ದೀಪ ಹಚ್ಚಿ ಮಂಗಳಾರತಿಯನ್ನು ಬೆಳಗ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಮುಗ್ದಾದ ನಂತರ ಮತ್ತೆ ಮನೆ ಮುಂದೆ ಇದೆಯಲ್ವ ಅರಳಿ ಮರ ಮತ್ತು ಬನ್ನಿ ಮರ, ಅಲ್ಲಿಗೆ ಹೋಗಿ ಪೂಜೆ ಮಾಡಿಕೊಂಡು ಬರ್ತೀವಿ. ನವರಾತ್ರಿ ದಿನ ಬನ್ನಿ ಮರಕ್ಕೆ ಮತ್ತು ಅರಳಿ ಮರಕ್ಕೆ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತಂತೆ. ಅದು ಸೂರ್ಯೋದಯ ಆಗೋಕ್ಕಿಂತ ಮೊದಲೇ ಪೂಜೆ ಮಾಡಿಕೊಂಡು ಬರಬೇಕು ಫ್ರೆಂಡ್ಸ್. ಈಗ ನೋಡಿ, ಅರಳಿ ಮರ ಮತ್ತು ಬನ್ನಿ ಮರಕ್ಕೆ ಪೂಜೆ ಮಾಡಿಕೊಂಡು ಬಂದೆ. ಅರಳಿ ಮರದ ಹತ್ರನೇ ನಾಗಪ್ಪಂದು ಶಿಲೆ ಇದೆ, ಅದಕ್ಕೂ ಕೂಡ ಪೂಜೆ ಮಾಡಿಕೊಂಡು ಬಂದೆ ಫ್ರೆಂಡ್ಸ್.
ಬಂದೆ ಫ್ರೆಂಡ್ಸ್ ಬನ್ನಿ ಮರಕ್ಕೆ, ಅರಳಿ ಮರಕ್ಕೆ. ಈ ನವರಾತ್ರಿಯಲ್ಲಿ ಬನ್ನಿ ಮರ ಮತ್ತು ಅರಳಿ ಮರಕ್ಕೆ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಇವಾಗ ಮಗನ ಸ್ಕೂಲ್ಗೆ ಹೋಗ್ಬೇಕಲ್ಲ, ಎಕ್ಸಾಮ್ ಬೇರೆ ಇದೆ, ಹಾಗಾಗಿ ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ಇಡ್ಲಿಗೆ ಹಾಕಿದ್ದೆ ರುಬ್ಬಿ. ಇಡ್ಲಿ ಹಿಟ್ಟು ತುಂಬಾ ಉಬ್ಬಿ ಬಿಟ್ಟಿದೆ.
ನೋಡಿ ಫ್ರೆಂಡ್ಸ್, ಈ ರೀತಿ ಉಬ್ಬಿಟ್ಟಿದೆ. ನಾನು ಆದ್ರೂ ಒಂದು ತಟ್ಟೆ ಇಟ್ಟಿದ್ದೆ, ಅದ್ರ ಮೇಲೇ ಚೆಲ್ಲಿದೆ.
ಇಡ್ಲಿ ಮಾಡೋಕ್ಕೆ ಅಂತ ಇಟ್ಟಿದ್ದೀನಿ ಇಡ್ಲಿ ಪಾತ್ರೆನ. ಇಡ್ಲಿ ಮಾಡಿಬಿಟ್ಟು ಚಟ್ನಿ ಮಾಡಿ ಅವನು ಫಸ್ಟ್ ಸ್ಕೂಲಿಂದ ಕಳಿಸ್ತೀನಿ ಫ್ರೆಂಡ್ಸ್. ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಹಿಟ್ಟು ಚೆನ್ನಾಗಿ ಉಬ್ಬಿತ್ತು. ಮತ್ತು ಇಡ್ಲಿ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನಮ್ಮ ಮನೇಲಂತೂ ತುಂಬಾ ಇಷ್ಟಪಟ್ಟು ತಿಂದರು. ಮತ್ತು ನಾನು ರೇಷನ್ ಅಕ್ಕಿಯಲ್ಲೇ ಮಾಡಿರೋದು, ಬೇರೆ ಇಡ್ಲಿ ಅಕ್ಕಿ ಇಡ್ಲಿಗೆ ಹಾಕ್ತಾರಲ್ವ ಸಪ್ರೇಟಾಗಿ, ಆ ಅಕ್ಕಿಯಲ್ಲೇನು ಮಾಡಿಲ್ಲ, ರೇಷನ್ ಅಕ್ಕಿನೇ ಯೂಸ್ ಮಾಡಿಬಿಟ್ಟು ಮಾಡಿರೋದು. ಎಷ್ಟು ಸಾಫ್ಟಾಗಿ ಬೆಳ್ಳಗೆ ಹೂ ರೀತಿ ಬಂದಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಸಾಯಂಕಾಲ ನನ್ನ ಮಗಳು ತುಂಬಾ ಆಟ ಮಾಡಿದ್ಲು, ಜಾರಬಂಡಿ ಆಡ್ಬೇಕು ನಾನು, ಜೋಕಾಲಿ ಆಡಬೇಕಂತ. ಹಾಗಾಗಿ ಪಾರ್ಕಿಗೆ ಕರ್ಕೊಂಡೋದ್ವಿ ಫ್ರೆಂಡ್ಸ್. ಅಲ್ಲಿ ಮಳೆ ಬಂದುಬಿಡ್ತು, ಹಾಗಾಗಿ ಬೇಗನೆ ಕರ್ಕೊಂಡು ಬಂದುಬಿಟ್ವಿ. ಮನೆಗೆ ಬಂದು ಪೂಜೆ ಮಾಡಿದೆ ಫ್ರೆಂಡ್ಸ್. ಪೂಜೆ ಮಾಡಿಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಬರುತ್ತೇನೆ. Thank you, bye bye.